ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಮಕ್ಕಳು 20 ವರ್ಷ ಅಥವಾ 25 ವರ್ಷ ಹೆಣ್ಮಗಳಾಗಲಿ ಗಂಡು ಮಗ ಆಗಲಿ ಅವ್ರು ತೀರೋಗ್ತಾರೆ. ಆಮೇಲೆ ಅವರ ತಾಯಂದಿರು ಫೋನ್ ಮಾಡಿಬಿಟ್ಟು ಹೇಳ್ತಾರೆ, ಮೇಡಮ್ ನಾನು ರೀ ಆಪ್ರೇಷನ್ ಮಾಡಿಕೊಂಡ್ರೆ ನನ್ನ ಮಗ ಅಥವಾ ನನ್ನ ಮಗಳು ವಾಪಸ್ ನನ್ನ ಹೊಟ್ಟೆಲೇ ಹುಟ್ಟಿ ಬರ್ತಾರಾ ಅಂತ ಕೇಳ್ತಾರೆ. ಓಕೆ, ಒಬ್ಬೊಬ್ಬರಂತೂ ಅವರ ಹೆಣ್ಮಕ್ಳನ್ನ ಮದುವೆ ಮಾಡಿಕೊಟ್ಟಿರ್ತಾರೆ, ಗಂಡು ಮಗನ ಡೆತ್ ಆಗುತ್ತೆ. ಆ ತಾಯಿ ಕೂಡ ನನ್ನ ಮಗ ನನ್ನ ಹೊಟ್ಟೆಲೇ ಹುಟ್ಟಬೇಕು, ನಾನು ರೀ ಆಪ್ರೇಷನ್ ಮಾಡ್ಕೊಳ್ಳ ಅಂತ ಕೇಳ್ತಾರೆ. ಆಮೇಲೆ ಅವ್ರ ಮನೇಲಿ ಎಲ್ಲೋ ಒಂದು ಕಡೆ ಅವರ ಗಂಡನ ಒತ್ತಾಯ, ಆ ಅಮ್ಮ ಹೇಳ್ತಾರೆ ಇಲ್ಲ ಹೆಣ್ಮಕ್ಳ ಹೊಟ್ಟೆಲಿ ಹುಟ್ಟು ಬರ್ತಾನೆ ಅಂತ ಹೇಳಿದ್ರೂ ಕೂಡ ಇಲ್ಲ, ಅವ್ರಿಗೆ ಅದು ನಮಗಾಗಲ್ಲ ಅಲ್ವಾ, ನಾವು ಇಷ್ಟೊಂದು ಆಸ್ತಿ ಮಾಡಿಟ್ಟಿದ್ದೀವಿ, ನಮಗೆ ಹುಟ್ಟಬೇಕು, ನಮ್ಮ ಮಗ ನಮ್ಮ ಹತ್ರನೇ ಬರಬೇಕು, ನಮ್ಮ ಆಸ್ತಿ ಎಲ್ಲ ನಮ್ಮ ಮಗನೇ ಅನುಭವಿಸ್ಬೇಕು, ನಾವು ರೀ ಆಪ್ರೇಷನ್ ಮಾಡ್ಕೊಳ್ಳೋಣ, ಮತ್ತೆ ಅದೇ ಮಗ ಹುಟ್ಟು ಬರ್ತಾನೆ ಅಂತ ಅವರ ಗಂಡನ ಕಡೆಯಿಂದ ಒತ್ತಾಯ. ಓಕೆ, ಆ ಅಮ್ಮಗೆ ಒಂಥರ ಮುಜುಗರ. ಇವಾಗ ಹೆಣ್ಮಕ್ಳು ಮಾಡಿಕೊಟ್ಟಿದ್ದಾರೆ, ಒಂದೋ ಎರಡೋ ಮೊಮ್ಮಕ್ಕಳು ಕೂಡ ಆಗಿದ್ದಾವೆ. ಈಗ ಅವ್ರ ಮಕ್ಕಳು ಮಾಡೋದು, ಅವರ ಅಳಿಯಂದರು ಇರ್ತಾರೆ. ಓಕೆ, ಆಮೇಲೆ ಮೊಮ್ಮಕ್ಕಳು ಆಗಿದ್ದಾರೆ. ಇವಾಗ ಅವ್ರ ಮಕ್ಕಳು ಮಾಡಿದ್ರೆ ಒಂಥರ ಸಮಾಜದಲ್ಲಿ ಮುಜುಗರ ಆಗಲ್ವಾ? ಆದರೂ ಹಂಗೆ ಅವ್ರು ವಿಚಾರ ಮಾಡಿದ್ರು. ಅವ್ರ ಗಂಡನ ಮನೆ ಕಡೆಯವರು ಮತ್ತು ಅವ್ರು ಎಷ್ಟೊಂದು ಜನ ಹೇಳೋರು ಎಷ್ಟೊಂದು ಜನ ಇರಲ್ಲ, ಹೇಳ್ತಾರಂತೆ, ಯಾಕೆ ನೀವಿಬ್ಬರು ಗಂಡ ಹೆಂಡ್ತಿ ಇದ್ದೀರಾ, ನಿಮಗೆ ಮಕ್ಕಳಾಗುತ್ತೆ, ಬೇರೆಯವರ ನೀವು ಇಲ್ಲ ಅಲ್ವಾ, ನೀವಿಬ್ಬರು ಗಂಡ ಹೆಂಡ್ತಿ ಇದ್ದೀರಾ, ಮಕ್ಕಳು ಮಾಡಿ ಮತ್ತೆ ಹುಟ್ಟು ಬರ್ತಾನೆ, ಅಳಿಯಂದ್ರದ್ದು ಮಕ್ಕಳದು ಯಾಕೆ ನೋಡೋದು, ನೀವೇ ಮಾಡಿ ಅಂತ ಹೇಳ್ತಾರೆ. ಈ ರೀತಿ ಹೇಳಿದ್ದಾರೆ ಕೂಡ. ಓಕೆ, ಇಂಥ ಒಂದು ಸಂದರ್ಭದಲ್ಲಿ ನೀವು ರೀ ಆಪ್ರೇಷನ್ ಮಾಡ್ಕೊಳ್ಳೋದು ಬೇಡ. ಆಮೇಲೆ ಸಮಾಜ ಏನು ಹೇಳುತ್ತೆ ಅದು ಬೇಡ, ನಿಮ್ಮ ಗಂಡನ ಮನೆಯವ್ರು ಏನು ಹೇಳ್ತಾರೆ ಅದು ಕೂಡ ನೀವು ಕೇಳಬೇಡಿ. ಯಾಕಂದರೆ ಅವ್ರು ಹುಟ್ಟು ಬರಬೇಕಂದ್ರೆ ನಿಮ್ಮ ಮೊಮ್ಮಕ್ಕಳಾಗಿ ನಿಮ್ಮ ಹೆಣ್ಮಕ್ಳ ರಕ್ತದಲ್ಲಿ ಅವರು ಬಂದೇ ಬರ್ತಾರೆ. ಓಕೆ, ಇವಾಗ ನೀವು ಮಕ್ಕಳು ಮಾಡೋದು ತಪ್ಪು, ಯಾಕಂದರೆ ಆಲ್ರೆಡಿ ವಯಸ್ಸು ಅರ್ಧ ಆಗಿ ಹೋಗಿದೆ, ನೀವು ಮಾಡಿದ್ರೂ ನಿಮಗೆ ಕಷ್ಟ ಆಗತ್ತೆ. ಓಕೆ, ಆ ನಿಮ್ಮ ಮಗನಿಗೆ ಅಥವಾ ನಿಮ್ಮ ಮಗಳಿಗೆ ಗೊತ್ತಿರುತ್ತೆ ಮುಂದಿನ ಭವಿಷ್ಯದಲ್ಲಿ ನಾನು ಎಲ್ಲಿ ಹುಟ್ಟು ಬಂದರೆ ನಾನು ನನ್ನ ಅಮ್ಮ ನನ್ನ ಅಪ್ಪನ ಹತ್ರ ಇರ್ತೀನಿ ಅಂತ ಅವ್ರಿಗೆ ಗೊತ್ತಿರುತ್ತೆ. ಅಂಥ ಜಾಗದಲ್ಲಿನೇ ಅವ್ರು ಹುಟ್ಟು ಬರ್ತಾರೆ. ಸದಾಕಾಲ ನಿಮ್ಮ ಜೊತೆ, ನೀವು ಸಾಯೋವರೆಗೂ ನಿಮ್ಮ ಜೊತೆನೇ ಇರಬೇಕು ಅಂತ ಒಂದು ಸ್ಥಳನ ಅವರು ಆರಿಸ್ಕೊಳ್ತಾರೆ, ಅಲ್ಲೇ ಅವರು ಹುಟ್ಟಿ ಬರೋದು. ಓಕೆ, ಅಷ್ಟಕ್ಕೂ ಇವಾಗ ಒಬ್ಬ ಅಮ್ಮ ಇದ್ದರು, ಅವಳು 15 ವರ್ಷದ ಹುಡುಗಿ ತೀರಿ ಹೋಗಿತ್ತು. ಓಕೆ, ಆ ಅಮ್ಮ ಮಗಳ ಜೊತೆ ಮಾತಾಡಿದಾಗ ನೀನು ಎಲ್ಲಿ ಹುಟ್ಟು ಬರ್ತೀಯಾ ಅಂತ ಕೇಳಿದಾಗ ಆ ಮಗಳು ಅಮ್ಮ ನಾನು ನಿನ್ನ ಹತ್ರನೇ ಬರ್ತೀನಿ ಅಂತ ಹೇಳ್ತು. ಆದರೂ ಆ ಮಗಳಿಗೆ ನಾನು 2-3 ಬಾರಿ ಸುತ್ತಿ ಸುತ್ತಿ ಅಂದರೆ ಆ ಥರ ಕ್ವಶನ್ ನಾನು ಕೇಳಿದೆ. ಯಾಕಂದರೆ ಇವಾಗ ಅಮ್ಮನಿಗೆ ಆಲ್ರೆಡಿ ಅರ್ಧ ವಯಸ್ಸಾಗಿದೆ, 40 ವರ್ಷ ಆಗಿದೆ. ಆ ಅಮ್ಮ ಹೇಳಿದ್ದಾರೆ, ನಾನು ಅವಳು ಹುಟ್ಟು ಬರ್ತೀನಿ ಅಂದರೆ ನಾನು ರೀ ಆಪ್ರೇಷನ್ ಮಾಡ್ಕೋತೀನಿ ಮೇಡಮ್ ಅಂತ ಹೇಳಿದಾಗ 2-3 ಸತಿ ಕೇಳಿದ್ರೂ ಆ ಮಗಳೇನು ಹೇಳ್ತಾಳೆ, ಅಮ್ಮ ನಾನು ನಿನ್ನ ಹತ್ರನೇ ಬರ್ತೀನಿ. ಓಕೆ, ಲಾಸ್ಟಲ್ಲೂ ಕೊನೆಯದಾಗಿ ಕೇಳಿದಾಗ ಎಲ್ಲಿ ಹುಟ್ಟು ಬರ್ತೀಯಾ ಅಂತ ಕೇಳಿದಾಗ ಆ ಅಮ್ಮನ ಹೊಟ್ಟೆನ ಟಚ್ ಮಾಡಿ ಹೇಳಿದ್ಲು ಅವಳು, ಆ ಮಗಳು. ಓಕೆ, ಆವಾಗ ರೀ ಆಪ್ರೇಷನ್ ಮಾಡ್ಕೊಳ್ಳೋದು ಒಳ್ಳೆಯದು. 2-3 ಬಾರಿನೂ ನಾವು ಕೇಳಿದಾಗ ಆ ಮಗಳು ಅಮ್ಮನ ಹತ್ರನೇ ಬರ್ತೀನಿ ಅಂತ ಕೇಳಿದಾಗ ರೀ ಆಪ್ರೇಷನ್ ಮಾಡ್ಕೊಳ್ಳೋದು. ಆದ್ರೂ ಆ ಅಮ್ಮನಿಗೆ ನಾನು ಕೇಳಿದೆ, ಏನಾದರೂ ಪ್ರಾಬ್ಲಮ್ ಇದೆಯಾ, BP sugar ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ಅಲ್ಲಿ ಹುಟ್ಟಬಾರ್ದು ಅಲ್ವಾ? ಈ ರೀತಿ ನಿಮಗೂ ಅರ್ಧ ವಯಸ್ಸಾಗಿಬಿಟ್ಟಿರುತ್ತೆ. ಅರ್ಧ ವಯಸ್ಸಾದಮೇಲೆ ನಾನು ರೀ ಆಪ್ರೇಷನ್ ಮಾಡ್ಕೊಂಡು ನನ್ನ ಮಗ ಹುಟ್ಟು ಬರ್ತಾನೆ, ನನ್ನ ಮಗಳು ಹುಟ್ಟು ಬರ್ತಾನೆ, ಈ ತಪ್ಪುಗಳನ್ನು ಮಾಡಬೇಡಿ. ಯಾವುದಕ್ಕೂ ನೀವು ನಾನು ಮಾಡಲೇಬೇಕು ಅಂದಾಗ ಅವರನ್ನು ಒಂದು ಮಾತು ಕೇಳಿ, ನಿಮ್ಮ ಮಗಳು ನಿಮ್ಮ ಮಗನ್ನ ಒಂದು ಮಾತು ನೀವು ಕೇಳಿ, ಹುಟ್ಟಿ ಬರೋದು ನಿಜಾನೇ ನಿಮ್ಮ ಹೊಟ್ಟೆಲೇ ಅಂದಾಗ ನೀವು ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ನೀವು ಒಂದು ವೇಳೆ ಅವ್ರಿಗೆ ನೀವು ಹೇಳಬೇಕು, ನನ್ನ ಹತ್ರ ಶಕ್ತಿ ಇಲ್ಲ ಇವಾಗ ಅಂತ ಅಂದರೆ, ಅವರು ನಿಮ್ಮ ಇನ್ನೂ ಮಕ್ಕಳು ಇರ್ತಾರಲ್ಲ, ಎರಡನೇ ಮಗು ಒಂದನೇ ಮಗು ಇನ್ನೂ ಬೇರೆ ಮಕ್ಕಳು ಇರ್ತಾರಲ್ಲ, ಆ ಮಕ್ಕಳ ಹೊಟ್ಟೆಲಿ ಅವ್ರು ಹುಟ್ಟು ಬಂದೇ ಬರ್ತಾರೆ, ನಿಮ್ಮ ಪರಿವಾರದಲ್ಲೇ ವಾಪಸ್ ಅವ್ರು ಬರ್ತಾರೆ. ನೀವು ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ, ರೀ ಆಪ್ರೇಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಓಕೆ, ನಿಮ್ಮ ಅರ್ಧ ವಯಸ್ಸು ಮುಗ್ದಿದೆ, ಇನ್ನು ಅರ್ಧ ವಯಸ್ಸಿದೆ. ಅವರನ್ನು ನೀವು ಮೊಮ್ಮಕ್ಕಳ ರೂಪದಲ್ಲಿ ನೀವು ಸಾಕ್ತೀರಾ, ಮೊಮ್ಮಕ್ಕಳ ರೂಪದಲ್ಲಿ ಅವ್ರು ನಿಮ್ಮ ಹತ್ರ ಬರ್ತಾರೆ. ನೀವು ರೀ ಆಪ್ರೇಷನ್ ಮಾಡಿಕೊಂಡು ನಾನು ಅದೇ ಮಗು ಬೇಕು ಅಂತ ಇದನ್ನು ನಿರ್ಧಾರ ಬಿಟ್ಬಿಡಿ. ಯಾರೂ ಇಲ್ಲ ಅಂದಾಗ ನೀವು ಅವ್ರ ಜೊತೆ ಕಾಂಟ್ಯಾಕ್ಟಾಗಿ ಮಾತಾಡಿ, ನೀನೆಲ್ಲಿ ಹುಟ್ಟು ಬರ್ತೀಯಾ ಅಂತ ಕೇಳಿದಾಗ ಅವ್ರು ನಿಮ್ಮಲ್ಲೇ ಹುಟ್ಟು ಬರ್ತೀನಿ ಅಂದಾಗ ನೀವು ಮಾಡ್ಕೋಬೋದು. ಓಕೆ, ಸುಮ್ಮ ಸುಮ್ಮನೆ ಎಲ್ಲ ಜನ ಹಂಗೆ ಹೇಳ್ತಾ ಇದ್ದಾರೆ, ನಾನು ರೀ ಆಪ್ರೇಷನ್ ಮಾಡ್ಕೋತೀನಿ ಅಂತ ಮಾಡ್ಕೊಳಕ್ಕೆ ಹೋಗಬೇಡಿ. ಮುಂದೆ ನಾನೆಲ್ಲಿ ಹುಟ್ಟಿದ್ರೆ ನನ್ನ ಅಮ್ಮನ್ನ ಸೇರ್ಕೋತೀನಿ, ನನ್ನ ತಂದೆನ ಸೇರ್ಕೋತೀನಿ ಅಂತ ಅವರಿಗೆಲ್ಲನೂ ಗೊತ್ತಿರುತ್ತೆ. ನೀವು ಸುಮ್ಮನೆ ಕೂತ್ಕೊಂಬಿಡಿ. ಅವ್ರು ಎಲ್ಲಿ ಹುಟ್ಟು ಬರಬೇಕು ಅವ್ರಿಗೆ ಗೊತ್ತಿದೆ. ಓಕೆ, ಅವ್ರು ಹುಟ್ಟು ಬರ್ತಾರೆ, ಬಂದು ನಿಮ್ಮನ್ನೇ ಸೇರ್ಕೋತಾರೆ, ನಿಮ್ಮ ಫ್ಯಾಮಿಲಿನಲ್ಲೇ ಹುಟ್ಟು ಬರ್ತಾರೆ. ನೀವು ಮಾಡಿ ನೀವು ಅವ್ರನ್ನ ಮತ್ತೆ ಬೆಳೆಸ್ಬೇಕಂದ್ರೆ ನಿಮ್ಮ ಹತ್ರ ಶಕ್ತಿ ಇಲ್ಲ.
ಆಮೇಲೆ ನಿಮ್ಮ ಆಸ್ತಿನ ಅದೇ ನನ್ನ ಹೊಟ್ಟೆಲೇ ಹುಟ್ಟುಬಿಟ್ಟು ನನ್ನ ಮಗ ನನ್ನ ಆಸ್ತಿನ ಅನುಭವಿಸ್ಬೇಕು. ಅದು ಆಸ್ತಿ ಪಾಸ್ತಿ ಯಾವುದೂ ಲೆಕ್ಕಕ್ಕೆ ಬರಲ್ಲ, ಎಲ್ಲನೂ ಬಿಟ್ಟು ಹೋಗಲೇಬೇಕು ಒಂದಿನ ಅಲ್ವಾ? ಅದನ್ನು ವಿಚಾರ ಮಾಡಬೇಡಿ. ಅವನು ಎಲ್ಲ ಹುಟ್ಟು ಬರಲಿ, ಚೆನ್ನಾಗಿ ಹುಟ್ಟು ಬರಲಿ, ನಿಮ್ಮ ಆರೋಗ್ಯನೂ ಚೆನ್ನಾಗಿರಬೇಕು. ನಿಮ್ಮ ಮಗನ ತೊಡೆ ಮೇಲೆ ನಿಮ್ಮ ಪ್ರಾಣ ಹೋಗಬೇಕು ಅಲ್ವಾ? ಅವನು ಹುಟ್ಟಿ ಬಂದ ಮೇಲೆ ಅವನ ತೊಡೆ ಮೇಲೆ ನಿಮ್ಮ ಪ್ರಾಣ ಬಿಡಬೇಕು. ಈಗ ಇವಾಗ ಅವನು ಹೋಗಿದ್ದಾನೆ, ಆತ್ಮಲೋಕದಲ್ಲಿ ಇದ್ದಾನೆ. ಅವನು ವಾಪಸ್ ಬರಬೇಕು, ಬಂದು ಅವನು ದೊಡ್ಡವನಾಗಿ ಚೆನ್ನಾಗಿ ಬೆಳಿಬೇಕು ನಿಮ್ಮ ಕಣ್ಣು ಮುಂದೆ. ಆಮೇಲೆ ಅವನ ತೊಡೆ ಮೇಲೆ ನೀವು ಪ್ರಾಣ ಬಿಡಬೇಕು, ಆ ಸೋಲ್ ತೊಡೆ ಮೇಲೆ, ನಿಮ್ಮ ಮಗನ ತೊಡೆ ಮೇಲೆ. ಅಂದರೆ ನಿಮ್ಮ ಎರಡನೇ ಮಕ್ಕಳ ಹೊಟ್ಟೆಯಲ್ಲಿ ಹುಟ್ಟು ಬರ್ತಾರೆ ಬಂದು, ಆವಾಗ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ನೀವು ಕೂಡ ಚೆನ್ನಾಗಿರ್ತೀರ, ಎನರ್ಜಿ ಇರುತ್ತೆ. ನಮ್ಮ ದೇಹನ ನಾವು ಚೆನ್ನಾಗಿ ನೋಡ್ಕೋಬೇಕು. ನಮ್ಮ ದೇಹವನ್ನು ನಾವು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಯಾವಾಗ ಬೇಕಾದರೂ ನಮ್ಮ ಪ್ರಾಣ ನಮ್ಮ ದೇಹವನ್ನು ಬಿಡ್ಬೋದಲ್ವ? ನಮ್ಮ ಈ ಸೋಲ್ಗೆ, ನಮ್ಮ ಈ ಪ್ರಾಣಕ್ಕೆ ದೇಹ ತುಂಬ ಮುಖ್ಯವಾಗಿ ಬೇಕೇ ಬೇಕು ಅಲ್ವಾ? ನಿಮ್ಮ ಮಗನ್ನ ಮತ್ತೆ ನೀವು ನೋಡಬೇಕು ಕಣ್ಣು ತುಂಬ, ಅವನು ಬಂದು ನಿಮ್ಮ ಕಣ್ಣು ಮುಂದೆ ಬೆಳಿಬೇಕು. ಅರ್ಧ ಜೀವನ ಬಿಟ್ಟು ಹೋಗಿದ್ದಾನೆ, ಇನ್ನರ್ಧ ಜೀವನ ಅವನು ಚೆನ್ನಾಗಿ ಬಂದು ಮಾಡಬೇಕು ಅಂದರೆ ನೀವು ಫಸ್ಟು ಗಟ್ಟಿಮುಟ್ಟಿಯಾಗಿರಬೇಕು ಅಲ್ವಾ? ಅದಕ್ಕೆ ನಿಮ್ಮ ಆರೋಗ್ಯ, ನಿಮ್ಮ ದೇಹವನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಆ ದೇಹದಲ್ಲಿ ನಿಮ್ಮ ಆತ್ಮ ಚೆನ್ನಾಗಿರಬೇಕು ಅಂದರೆ ನಿಮ್ಮ ದೇಹ ಮೊದಲು ಚೆನ್ನಾಗಿರಬೇಕು. ಚೆನ್ನಾಗಿ ಊಟ ಮಾಡಿ ಚೆನ್ನಾಗಿರಿ ಅಲ್ವಾ? ಮತ್ತು ಇನ್ನೊಂದು ಕ್ವಶನ್, ಈ ಕ್ವಶನ್ಗೆ ಮತ್ತೆ ಬೇರೆ ವಿಡಿಯೋ ಮಾಡೋದು ಬೇಡ ಅಲ್ವಾ? ಇದೇ ಒಂದೇ ವಿಡಿಯೋನಲ್ಲಿ 2-3 ಕ್ವಶನ್ಗಾದರೂ ನಾವು ಆನ್ಸರ್ ಮಾಡಲೇಬೇಕು ಅಲ್ವಾ? ಇನ್ನೊಂದು ಕ್ವಶನ್ ಏನಂದರೆ, ಇವಾಗ ನಾವು ಮಾತಾಡಿದ್ವಿ, ಒಂದು ಸೋಲ್ ಜೊತೆ ಮಾತಾಡಿದ್ವಿ, ಅದು ನಾನು ಇಲ್ಲಿ ಇವ್ರ ಹೋಟೆಲ್ ಹುಟ್ಟು ಬರ್ತೀನಿ ಅಂತ ಹೇಳ್ತು ಅಲ್ವಾ? ಉದಾಹರಣೆ ಅಲ್ಲ, ಇದು ನಿಜಾನೂ ಇದೆ. ಹೀಗೆ ಹೇಳಿದಾಗ ಅಲ್ಲಿ ಅವರಿಗೆ ಫಸ್ಟು ಮಗು ಫೇಲ್ ಆಯಿತು ಅಂತ ಅಂದ್ಕೊಳ್ಳಿ, ಅಬಾರ್ಷನ್ ಆಯಿತು ಅಂದ್ಕೊಳ್ಳಿ, ಏನೋ ಒಂದು ಕಾರಣದಿಂದ. ಆಗ ನೀವೇನು ತಿಳ್ಕೊತೀರ, ಅಯ್ಯೋ ಫಸ್ಟ್ ಮಗು ಫೇಲ್ ಆಯ್ತು ಅಂದರೆ ಅಲ್ಲಿ ಹುಟ್ಟಿ ಬರ್ತೀನಿ ಅಂತ ಹೇಳಿದರು, ಆದರೆ ಫಸ್ಟ್ ಮಗು ಫೇಲ್ ಆಯ್ತಲ್ವಾ ಅಂತ ನೀವೇನು ತಿಳ್ಕೊತೀರ, ಅದೇ ಮಗುನೇ ಅದು ಇರ್ಬೋದಾ, ಅದಾಗಿರ್ಬೋದಾ ಅಂತ ನಿಮ್ಮ ಕ್ವಶನ್. ಆಮೇಲೆ ಇವಾಗ ಏನು, ಇವಾಗ ಮೊನ್ನೆ ಮೊನ್ನೆ ಮದುವೆ ಆಯಿತು, ಅವನಿಗೆ ಫಸ್ಟು ಹೆಂಡತಿ ಇದ್ದರು, ಅವರಿಗೆ ಫಸ್ಟ್ ಹೆಂಡತಿಗೆ 2 ಮಕ್ಕಳಿದ್ದಾರೆ. ಆಮೇಲೆ ಇವಾಗ ಬೇರೆ ಮದುವೆ ಮಾಡ್ಕೊಂಡಿದ್ದಾರೆ. ಆ ಬೇರೆ ಮದುವೆ ಏನು ಮಾಡ್ಕೊಂಡಿದ್ದಾರಲ್ಲ, ಅವರ ಹೊಟ್ಟೆಯಲ್ಲಿ ಒಂದು ಸೋಲ್ ಹುಟ್ಟಿ ಬರ್ತೀನಿ ಅಂತ ಹೇಳಿದೆ. ಆಗ ಅವರ ಆ ಸೋಲ್ ಅಮ್ಮನ ಕ್ವಶನ್ ಏನಾಗಿದೆ, ಇವಾಗ ಆಲ್ರೆಡಿ ಅವನಿಗೆ 2 ಮಕ್ಕಳು ಹುಟ್ಟಿದ್ದಾರೆ, ಇವಾಗ ಇಲ್ಲಿ ನನ್ನ ಮಗ ಬರ್ತೀನಿ ಅಂತ ಹೇಳಿದಾನಂದರೆ ಆಲ್ರೆಡಿ ಹುಟ್ಟಿದಾರಲ್ವ ಮೇಡಮ್, ಹೆಂಗೆ ಇವರಿಗೆ ಹುಟ್ಟು ಬರ್ತಾರಾ ಅಂತಲೂ ಅವ್ರು ಕೇಳಿದ್ದಾರೆ ಅಲ್ವಾ?
ಆ ಸೋಲ್ ನಾನೆಲ್ಲಿ ಹುಟ್ಟಿ ಬರ್ತೀನಿ ಅಂತ ಹೇಳುತ್ತೆ, ಅಲ್ಲಿ ಖಂಡಿತ ಅಲ್ಲಿ ಹುಟ್ಟಿ ಬಂದೇ ಬರುತ್ತೆ. ಓಕೆ, ಅದು ಆ ಅಮ್ಮನ ಇರ್ದು ಗಿರ್ದು ಸುತ್ತಮುತ್ತ ಸುತ್ತಾನೇ ಇರುತ್ತೆ. ಫಸ್ಟ್ ಮಗು ಫೇಲ್ ಆಯಿತು ಅಂದ್ಕೊಳ್ಳಿ, ಆ ಮಗು ಆ ಸೋಲ್ ಅಲ್ಲ, ಆ ಸೋಲ್ಗೆಲ್ಲ ಗೊತ್ತಿರುತ್ತೆ ಅದು ಯಾವಾಗ ಹುಟ್ಟಿ ಬರ್ಬೇಕು. ಎರಡನೇ ಮಗುವಾಗಾದರೂ ಬರ್ಬೋದು, ಮೂರನೇದಾದರೂ ಬರ್ಬೋದು, ಒಟ್ಟಿನಲ್ಲಿ ಬರ್ತೀನಿ ಅಂದಾಗ ಅಲ್ಲಿ ಬಂದೇ ಬರುತ್ತೆ. ಓಕೆ, ಅದು ಬಂದ ಮೇಲೆ ನಿಮಗೆ ಗೊತ್ತಾಗುತ್ತೆ, ಹಾಂ ಇದು ಅವರೇ, ಇದು ನನ್ನ ಮಗನೇ, ಇದು ನನ್ನ ಮಗಳೇ, ಇದು ಅದೇ ಸೋಲ್ ಅಂತ ನಿಮಗೆ ತಕ್ಷಣ ಗೊತ್ತಾಗಿಬಿಡುತ್ತೆ. ಓಕೆ, ನೀವು ಯಾವುದೇ ಚಿಂತೆನೂ ಮಾಡಬೇಡಿ. ಅದು ಬರ್ತೀನಿ ಅಂದರೆ ನಿಜವಾಗ್ಲೂ ಅಲ್ಲಿ ಬಂದಿರುತ್ತೆ. ಚೆನ್ನಾಗಿದ್ದಷ್ಟು ಪುಷ್ಟವಾಗಿ ಹೆಲ್ದಿ ಮಗುವಾಗಿ ಹುಟ್ಟಿ ಬಂದೇ ಬರುತ್ತೆ. ಓಕೆ, ಅಷ್ಟಕ್ಕೂ ಸೋಲ್ಗಳಿಗೆ ಭೂಮಿ ಮೇಲೆ ಮನೆ ಇದೆಯಲ್ಲ, ಇಲ್ಲಿ ಬರಬೇಕಂದ್ರೆ ದುಃಖ ಆಗುತ್ತೆ. ಓಕೆ, ಆತ್ಮಲೋಕದ ಮನೆ, ಆ ಮನೆಗೆ ಹೋಗ್ಬೇಕಂದ್ರೆ ಖುಷಿ ಆಗ್ತಾರೆ. ಅವ್ರು ಹುಟ್ಟಲಿ ಅವ್ರು ಹುಟ್ಟಲಿ ಅಂತ ಅನ್ಬೇಡಿ, ಅವ್ರು ನಂಬಲ್ಲಿ ಬರಲಿ, ನಮ್ಮ ಹತ್ರ ಇರಲಿ, ಹುಟ್ಟಲಿ ಅಂತ ಅನ್ಬೇಡಿ. ಒಂದು ಸೋಲ್ ಯಾವಾಗ ಖುಷಿ ಪಡುತ್ತೆ, ಅದ್ರ ಮನೆಗೆ ಭೂಮಿ ಮೇಲೆ ಮನೆ ಇರೋ ಮನೆಗೆ ಬರಬೇಕಂದ್ರೆ ಖುಷಿ ಪಡುತ್ತಾ ಅಥವಾ ಆತ್ಮಲೋಕದ ಮನೆಗೆ ಹೋಗಬೇಕಾದ್ರೆ ಖುಷಿ ಪಡುತ್ತಾ? ಯಾವ ಸಮಯದಲ್ಲಿ ಅದು ಖುಷಿ ಪಡುತ್ತೆ? ಅದು ಖುಷಿ ಪಡುತ್ತೆ ಮೇಲಿನ ಮನೆಗೆ ಹೋಗಬೇಕಂದ್ರೆ ತುಂಬ ಹ್ಯಾಪಿಯಾಗಿ ಖುಷಿ ಪಡುತ್ತೆ. ಆಗ ಸಂತೋಷ ಆನಂದ ಆಗುತ್ತೆ ಅದಕ್ಕೆ. ಈ ಭೂಮಿ ಮೇಲೆ ಬರಬೇಕಂದ್ರೆ ಅದಕ್ಕೆ ಇಷ್ಟ ಇರಲ್ಲ, ಆದರೂ ಅದ್ರ ಮಜ್ಬೂರಿ ಇರುತ್ತೆ. ಭೂಮಿ ಮೇಲೆ ಬರಬೇಕು ಅಂದರೆ ಅದ್ರ ಮಜ್ಬೂರಿಗೋಸ್ಕರ ಬರುತ್ತೆ. ಅದು ಒಂದು ಸೋಲ್ ತುಂಬ ಹ್ಯಾಪಿ ಆಗೋದು ಮೇಲೆ ಹೋಗುವಾಗ, ಮೇಲಿನ ಮನೆಗೆ ಹೋಗಬೇಕಂದ್ರೆ ಹ್ಯಾಪಿಯಾಗಿರುತ್ತೆ. ಇದು ಎಲ್ಲ ಬುಕ್ಸ್ಗಳಲ್ಲೂ ಬರೆದಿದ್ದಾರೆ, ಎಲ್ಲ ಆತ್ಮಗಳು ಹೇಳ್ಕೊಂಡಿರೋದು ಇದು ಸತ್ಯ. ಯಾಕಂದರೆ ನೀವು ಅವ್ರು ಹುಟ್ಟಲಿ ಅವ್ರು ಬರಲಿ, ನನ್ನ ಹೊಟ್ಟೆಲಿ ಹುಟ್ಟಲಿ, ನಾನು ರೀ ಆಪ್ರೇಷನ್ ಮಾಡ್ಕೋತೀನಿ, ಎಷ್ಟು ದಿನ ಇರ್ತೀರಾ ನೀವು ಅವ್ರ ಜೊತೆ? ನೀವು ಹೋಗಲೇಬೇಕಲ್ವ? ಅವ್ರು ಚೆನ್ನಾಗಿರೋಕೆ ಬಿಡ್ಬೇಕು ನೀವು. ಅವ್ರು ಬರಲಿ ಅಂತ ಕೇಳ್ಕೊಳ್ಳೇಬಾರ್ದು. ಅವ್ರು ಬರ್ತಾರೆ, ನಿಮ್ಮ ಹತ್ರನೇ ಇರ್ತಾರೆ, ನಿಮ್ಮ ಫ್ಯಾಮಿಲಿನಲ್ಲೇ ನಿಮ್ಮ ರಕ್ತದಲ್ಲೇ ಬರ್ತಾರೆ, ಬಂದು ಅವ್ರ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಆದರೆ ನಾವು ಅವ್ರು ಬರಲಿ ಅನ್ನೋದೇ ಮೊದಲೇ ಫಸ್ಟು ತಪ್ಪು ನಮ್ಮದು. ಅವರ ಸ್ವತಂತ್ರ, ಅವರು ಇದು ಅದು ಯಾವಾಗಲೂ ಬರಲಿ ಬರಲಿ ನಮ್ಮಲ್ಲಿ ಬರಲಿ ನಮ್ಮ ಹತ್ರ ಬರಲಿ ಅಂತ ಯಾವತ್ತೂ ಹೇಳಲೇಬಾರ್ದು. ಯಾಕಂದರೆ ಖುಷಿ ಇರೋದು ಅವ್ರಿಗೆ ಭೂಮಿ ಮೇಲಲ್ಲ, ಆತ್ಮಲೋಕದ ಮನೆಯಲ್ಲೇ ಅವರು ಖುಷಿಯಾಗಿರೋದು. ಅಲ್ಲಿ ಹೋದರೆ ಅಲ್ಲಿಂದ ಬರೋದು ಅವ್ರಿಗೆ ಇಷ್ಟನೇ ಇರಲ್ಲ. ಓಕೆ, ಇಲ್ಲಿ ಹೇಗೆ ಭೂಮಿ ಮೇಲೆ ಒಂದು ಮಗು ಬರಬೇಕಂದ್ರೆ ಎಲ್ಲ ಖುಷಿ ಪಡ್ತೀವಲ್ಲ, ಮನೆಯವರೆಲ್ಲ ಖುಷಿ ಪಡ್ತಾರೆ, ಸಂಭ್ರಮ ಪಾರ್ಟಿಗಳೆಲ್ಲ ಮಾಡ್ತಾರೆ ಅಲ್ವ? ಹಾಗೆಯೇ ಅಲ್ಲಿ ಕೂಡ ಘರ್ ವಾಪಸಿ, ಮನೆ ವಾಪಸ್, ಅವ್ರ ಮನೆಗೆ ವಾಪಸ್ ಹೋಗಬೇಕಂದ್ರೆ ಅಲ್ಲಿ ಕೂಡ ಅವ್ರಿಗೆ ತುಂಬ ಚೆನ್ನಾಗಿ ಎಲ್ಲ ಸೇರ್ಕೊಂಡಿರ್ತಾರೆ, ಎಲ್ಲ ಕೂಡಿರ್ತಾರೆ, ಒಂಥರ ಪಾರ್ಟಿನೇ ಇರುತ್ತೆ ಮೇಲೆ ಇವ್ರು ಹೋಗಬೇಕಂದ್ರೆ. ಅದಕ್ಕೆ ಎಲ್ಲ ಆತ್ಮಗಳಿಗೂ ಖುಷಿ, ಸಮಾಧಾನ, ಶಾಂತಿ ಸಿಗೋದೇ ಆತ್ಮಲೋಕದಲ್ಲಿ. ಅವರು ಖುಷಿಯಾಗಿರೋದೇ ಆತ್ಮಲೋಕದಲ್ಲಿ, ಭೂಮಿ ಮೇಲಲ್ಲ. ಭೂಮಿ ಮೇಲೆ ವಾಪಸ್ ಅವರು ಅವರ ರೋಲ್ ಪ್ಲೇ ಮಾಡೋಕ್ಕೆ ಬರಬೇಕು, ಕೆಲಸ ಮಾಡೋಕ್ಕೆ ಬರಬೇಕು, ಕಲಿಯೋದಕ್ಕೆ, ಸಂಪಾದನೆ ಮಾಡೋಕ್ಕೆ, ಒಳ್ಳೆತನನ ಸಂಪಾದನೆ ಮಾಡೋಕ್ಕೆ ಬರಬೇಕು. ಎಲ್ಲ ಆತ್ಮಗಳು ಹುಟ್ಟೋದಕ್ಕೆ ಇಷ್ಟನೇ ಇರಲ್ಲ ಅವ್ರಿಗೆ. ಅವ್ರಿಗೆ ಎಂಜಾಯ್ಮೆಂಟ್ ಮೇಲೇ ಇರೋದು. ವಾಪಸ್ ಅವ್ರಿಗೆ ಕರೆದ್ಬಿಟ್ಟು ನೀನು ಇವಾಗ ಹೋಗಬೇಕು, ಹುಟ್ಟಬೇಕು ಅಂತ ಹೇಳಿದಾಗ ಖುಷಿ ಇರಲ್ಲ ಆತ್ಮಗಳು. ಅಯ್ಯೋ, ಇಷ್ಟು ಬೇಗ ನಾನು ಹೋಗಬೇಕಾ ಅಂತ ಕೇಳ್ತಾರೆ ಅವರ ಟೀಚರ್ ಆತ್ಮಗಳಿಗೆ. ಏನು ಕೇಳ್ತಾರೆ? ಅವರು ಆರಾಮಾಗಿರ್ತಾರೆ, ಅಲ್ಲಿ ಎಂಜಾಯ್ ಮಾಡ್ತಾ ಆರಾಮಾಗಿರ್ತಾರಲ್ಲ, ಅಲ್ಲಿಂದ ಕರೆ ಬರುತ್ತೆ ಅವ್ರಿಗೆ, ಸರಿ ನೀನು ಇವಾಗ ಹುಟ್ಟಬೇಕು, ಇಲ್ಲಿ ಹುಟ್ಟಬೇಕು ಅಂತ ಹೇಳಿದಾಗ ಅವ್ರಿಗೆ ದುಃಖ ಆಗುತ್ತೆ, ನಾನು ತಿರ್ಗಾ ಹೋಗಬೇಕಾ ಅಲ್ಲಿ ಅಂತ ಅಸಮಾಧಾನ, ಸಮಾಧಾನ ಇರಲ್ಲ. ಓಕೆ, ಹೇಗೆ ನಾವು ಬೆಳಗ್ಗೆ ಚಿಕ್ಕ ಮಕ್ಕಳು ಬೆಳಗ್ಗೆ ಎದ್ದು ಸ್ಕೂಲ್ಗೆ ಹೋಗ್ಬೇಕಲ್ವ, ಆರಾಮಾಗಿ ಮಲ್ಕೊಂಡಿರ್ತಾರೆ, ಹಾಯಾಗಿ ನಿದ್ದೆ ಮಾಡ್ತಾಯಿರ್ತಾರೆ. ಅವ್ರನ್ನ ಎಬ್ಬಿಸ್ಬಿಟ್ಟು ಸ್ಕೂಲ್ಗೆ ಹೋಗು ಅಂತ ಕಳಿಸ್ತೀವಲ್ಲ, ಅಳ್ತಾ ಅಳ್ತಾ ಮಕ್ಕಳು ಸ್ಕೂಲ್ಗೆ ಹೋಗ್ತಾರಲ್ಲ, ಅದೇ ರೀತಿ ಇದು. ಅಲ್ಲಿಂದ ಹುಟ್ಟಬೇಕಂದ್ರೂ ಆತ್ಮಗಳು ತಯಾರಿರಲ್ಲ, ಇನ್ನೂ ಸ್ವಲ್ಪ ಇಲ್ಲೇ ಇರ್ತೀನಿ ಅಂತಲೂ ಹೇಳ್ತವೆ. ಎಷ್ಟೊಂದು ಆತ್ಮಗಳು ನನಗೆ ಇವಾಗ ಹೋಗೋಕ್ಕೆ ಇಷ್ಟ ಇಲ್ಲ, ನಾನು ಆಮೇಲೆ ಹೋಗ್ತೀನಿ ಅಂದಾಗ ಗುರು ಆತ್ಮಗಳು ಸರಿ ಆಯಿತು, ನೀನು ರೆಸ್ಟ್ ಮಾಡು, ನೀನು ಇರು ಅಂತಲೂ ಅವರಿಗೆ ಬಿಡ್ತಾರೆ. ಓಕೆ, ಅಲ್ಲಿಂದ ಏನು ನಮಗೆ ಗೊತ್ತಿಲ್ಲ, ಇಲ್ಲಿ ಮಾತ್ರ ಬಾ ನೀನು, ನನ್ನ ಹೊಟ್ಟೆಲಿ ಹುಟ್ಟು, ನಾನು ರೀ ಆಪ್ರೇಷನ್ ಮಾಡ್ಕೋತೀನಿ, ನೀನು ಇಲ್ಲೇ ಹುಟ್ಟು, ಅಲ್ಲೇ ಹುಟ್ಟು, ಇಲ್ಲೇ ಬಾ ಅಂತ ನಾವು ಅವ್ರಿಗೆ ಕಿರುಕುಳ ಕೊಡ್ತಾ ಇರ್ತೀವಿ. ಆದರೂ ಆ ಆತ್ಮಗಳಿಗೆಲ್ಲ ಗೊತ್ತಿರುತ್ತೆ, ನಾನು ಎಲ್ಲಿ ಹುಟ್ಟಿದ್ರೆ ನಾನು ಅಮ್ಮನ ಅಪ್ಪನ ಸೇರ್ಕೋತೀನಿ ಅಂತ ಎಲ್ಲ ನಿರ್ಧಾರ ಮಾಡಿಬಿಟ್ಟೆ ಅವ್ರು ಹುಟ್ಟುತ್ತಾರೆ. ಇವಾಗ ನಾನು ಅಮ್ಮನ ಹೊಟ್ಟೆಲಿ ಹುಟ್ಟಿದ್ರೆ ನನ್ನ ಅಮ್ಮನಿಗೆ ಶಕ್ತಿ ಇಲ್ಲ ಅಂತಲೂ ಅವ್ರಿಗೆ ಗೊತ್ತಿರುತ್ತೆ. ನನ್ನ ಅಮ್ಮನ ಆಯಾಸ ಅರ್ಧ ಆಗಿ ಹೋಗಿದೆ, ನನ್ನ ಅಮ್ಮನ ಹೊಟ್ಟೆಲಿ ಹುಟ್ಟಬಾರ್ದು ಅಂತಲೂ ಅವ್ರು ತಿಳ್ಕೊಂಡಿರ್ತಾರೆ. ಓಕೆ, ಅಷ್ಟಕ್ಕೂ ಎಲ್ಲೂ ಜಾಗ ಇಲ್ಲ ಅಂದಾಗ, ಅಮ್ಮನ ಹೊಟ್ಟೆಲಿ ಹುಟ್ಟಬೇಕು ಅಂದಾಗ ಮಾತಾಡಿ, ಅವ್ರ ಜೊತೆ ಮಾತಾಡಿಬಿಟ್ಟು ಕೇಳಿ ಎಲ್ಲಿ ಹುಟ್ಟುತ್ತಾರೆ ಅಂತ ಕೇಳಿಬಿಟ್ಟು ನಿಮ್ಮ ಮುಂದಿನ ನಿರ್ಧಾರವನ್ನು ತಗೊಳ್ಳಿ. ರೀ ಆಪ್ರೇಷನ್ ಮಾಡ್ಕೊಳ್ಳೋದಾಗಲಿ ಏನೇ ಆಗಲಿ ಅವ್ರಿಗೆ ಕೇಳಿಬಿಟ್ಟೆ ನೀವು ಮುಂದಿನ ನಿರ್ಧಾರ ಮಾಡಬೇಕು. ಬಿಟ್ಬಿಡಿ, ಅವ್ರು ಹುಟ್ಟಲಿ ಮಾಡಲಿ, ನನ್ನಲ್ಲಿ ಹುಟ್ಟಲಿ ಹಿಂಗೆ ಎಲ್ಲ ಅನ್ನೋದು ಬಿಟ್ಬಿಡಿ. ಅವ್ರಿಗೆ ಎಲ್ಲಿ ಹುಟ್ಟಬೇಕು ಅದೆಲ್ಲ ಅವ್ರಿಗೆ ಗೊತ್ತಿದೆ.
ಅವ್ರು ಎಷ್ಟು ದಿನ ಮೇಲಿರ್ತಾರೆ ಅಷ್ಟೇ ಒಳ್ಳೆಯದು. ಇಲ್ಲಿ ವಾಪಸ್ ತಿರ್ಗಾ ನಾವು ಕೆಲ್ಸಕ್ಕೆ ಕರೆದ ಹಾಗೆ ಅವ್ರನ್ನ ಅಲ್ವಾ? ಅವ್ರನ್ನ ಕರಿಬೇಡಿ. ಬರೋವಾಗೂ ನೀವು ಒಬ್ಬರೇ ಬಂದಿದ್ದೀರಾ, ಅವರು ಒಬ್ಬರೇ ಬಂದಿದ್ದಾರೆ. ಇಲ್ಲಿ ಬಂದು ಅಟ್ಯಾಚ್ಮೆಂಟ್ ಎಲ್ಲ, ಸಂಬಂಧ, ರಿಲೇಷನ್ ಎಲ್ಲ ಬೆಳೆಸಿದ್ದೀವಿ. ಅಲ್ಲಿರೋದು ಒಳ್ಳೆಯದು, ಇಲ್ಲಿರೋದು ಕೆಟ್ಟದ್ದು ಅಷ್ಟೇ ನಾನು ಹೇಳೋದು ಅಲ್ವಾ? ಸರಿ. ಆ ಶಿವನ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.